Hello, hi, good morning. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಬೆಳಿಗ್ಗೆನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ ಒಂದು ಬ್ಯೂಟಿಫುಲ್ ಆದ ಟಿಪ್ಸ್ ತಂದಿದ್ದೀನಿ. ಏನಪ್ಪ, ಕೂದಲು ಉದ್ದ ಆಗಲಿಕ್ಕೆ ಯಾವ ಥರ ಎಣ್ಣೆ ನಾವು ಬಳಸ್ತೀವಿ ಅಂತ. ಆಲ್ಮೋಸ್ಟ್ ನನ್ನ ಕೂದಲು ತುಂಬಾ ಉದ್ದ ಇದೆ, ಹಾಗೆ ನನ್ನ ಮಗಳ ಕೂದಲು ತುಂಬಾ ಉದ್ದನೇ ಇದೆ, ನನ್ನ ಅಮ್ಮಂದು ಕೂದಲು ಉದ್ದ ತುಂಬ ಇದೆ. ನಾವು ಯಾವ ಥರ ಎಣ್ಣೆ ಹಾಕ್ಕೊತೀವಿ ಮನೇಲಿ ಕೂದಲ ಮತ್ತು ಕೂದಲು ಉದುರುತ್ತಲ್ಲ, ಅದಕ್ಕೆಲ್ಲ ಒಂದೊಳ್ಳೆ ಟಿಪ್ಸ್ ಹೇಳ್ತೀನಿ ಬನ್ನಿರಿ. ಫ್ರೆಂಡ್ಸ್, ಅದಕ್ಕೆ ಏನೇನು ಬೇಕು ಅಂತಂದರೆ ಕೊಬ್ಬರೆಣ್ಣೆ ತೊಗೊಂಡಿದ್ದೀನಿ. ಇದು ಪ್ಯೂರ್ ಕೊಬ್ಬರೆಣ್ಣೆ ಬಿಡಿಸಿರೋದು, ಮತ್ತು ಹಾಗೆ ಅದೇ ಕೊಬ್ಬರಿಲಿ ಬಿಡಿಸಿರೋದು ಪ್ಯೂರ್ ಎಣ್ಣೆ ಇದು ಕೊಬ್ಬರೆಣ್ಣೆ. ಹಾಗೆ ಹರಳೆಣ್ಣೆ, ಕೈ ಎಣ್ಣೆ ಎರಡು ಹೇಳ್ತೀವಿ. ಮತ್ತು ಹಾಗೆ ಈರುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ. ಈರುಳ್ಳಿ ಸಿಪ್ಪೆನೂ ಬಿಸಾಡಿಲ್ಲ, ಅದನ್ನು ತೊಗೊಂಡಿದ್ದೀನಿ. ಹಾಗೆ ಕರಿಬೇವು ತೊಗೊಂಡಿದ್ದೀನಿ. ಮತ್ತು ಇದು ಅಲ್ವೇರಾ. ಇದಿಷ್ಟು ಚೆನ್ನಾಗಿ ಕುದಿಸ್ಕೊತೀನಿ. ಕುದಿಸ್ಬಿಟ್ಟು ಚೆನ್ನಾಗಿ ಕುದ್ದಾದಮೇಲೆ ಅದನ್ನು ತಲೆಗೆ ಎಣ್ಣೆಗೆ ಹಾಕೋತೀವಿ. ಒಟ್ಟಿದ್ರೆ, ಕೂದಲು ಉದುರೋದಿದ್ರೆ ಎಲ್ಲ ಅಂದರೆ ಎಲ್ಲ ಇದಾಗುತ್ತೆ. ಆಲ್ಮೋಸ್ಟ್ ನಾವು ಇದನ್ನು ಮತ್ತು ಇನ್ನೂ ಒಂದು ಒಣಗನೆ ಸೊಪ್ಪು ಬರುತ್ತಲ್ಲ, ನಾವು ಅದನ್ನು ಹಾಕಿ ಕುದಿಸಿ ಒಂದು ಸ್ಟೋರ್ ಮಾಡಿ ಇಟ್ಕೊತೀವಿ. ಒಂದು ತಿಂಗಳು 2 ತಿಂಗಳು ಗಂಟ ಆಗುತ್ತೆ, ಏನೂ ಕೆಡಲ್ಲ, ಏನೂ ಆಗೋಲ್ಲ. ಅದೇ ಈರುಳ್ಳಿ ಹಾಕಿರ್ತೀವಲ್ಲ, ಆವಾಗ ಆವಾಗ ಮಾಡ್ಕೊತೀವಿ ಅಷ್ಟೇ. ಇಲ್ಲ ಅಂದ್ರೇ ಹರಳೆಣ್ಣೆ ಮತ್ತು ಹಾಗೆ ಕೊಬ್ಬರಿ ಎಣ್ಣೆನೂ ಮತ್ತು ಇದು ಕರಿಬೇವು ಇದೆಯಲ್ಲ, ಕರಿಬೇವು, ಅಲ್ವೇರ ಜೆಲ್ಲ ಮತ್ತು ಒಣಗನೆ ಸೊಪ್ಪು ಇದಿಷ್ಟು ಮತ್ತು ಇದು ದಾಸವಾಳದ ಎಲೆ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಕುದಿಸಿ ಸ್ಟೋರ್ ಮಾಡಿ ಇಟ್ಕೊತೀವಿ ನಾವು. ಅದು ಇನ್ನೊಮ್ಮೆ ತೊಳೆದು ಒಣಗನೆ ಸೊಪ್ಪಿಲ್ಲ, ಅದನ್ನು ತಂದು ಇವಾಗ ಒನ್ ಟೈಮಿಗೆ ಕೂದಲಿಗೆ ಏನಕ್ಕೆ ಹಾಕೋದಂದರೆ ವಿಪರೀತ ಕೂದಲು ಉದುರ್ತಾ ಇರುತ್ತಲ್ಲ, ಆವಾಗ ಇದು ಒಂದು ಒಳ್ಳೆ ಟಿಪ್ಸು ಅಂತಲೇ ಹೇಳ್ಬೋದು. ಯಾಕಂದ್ರೆ ನಾವು ಯೂಸ್ ಮಾಡ್ತಾಯಿದ್ದೀವಿ, ಅದನ್ನು ಹೇಳ್ತಿದ್ರೆ ನಮ್ಮ ಕೂದಲುಗಳೆಲ್ಲ ನಮ್ಗೆ ಉದುರೋದಿಲ್ಲ. ಹಾಗೆ ನಾನು ಹರಳೆಣ್ಣೆ ಹಾಕೋತಾ ಇದ್ದೀನಿ, ಹಾಗೆ ಕೊಬ್ಬರೆಣ್ಣೆ ನಾನು ಎರಡನ್ನೂ ಸಮ ಪ್ರಮಾಣದಲ್ಲಿ ಹಾಕೋತೀನಿ. ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬಿಟ್ಟಿಡ್ತೀನಿ. ಈರುಳ್ಳಿ ಸಿಪ್ಪೆನೂ ಒಳ್ಳೆಯ ಪೌಷ್ಟಿಕಾಂಶಗಳಿದೆ, ಕೂದಲಿಗೆ ಚೆನ್ನಾಗಾಗುತ್ತೆ. ಅಲ್ವೇರಾ ಜೆಲ್ಲು ಅಷ್ಟೇ, ಅದು ನಮ್ಮ ಮನೇಲೇ ಇಟ್ಕೊಂಡಿದ್ದೀವಿ ಅಲ್ವೇರಾ ಜೆಲ್ಲು. ಫ್ರೆಂಡ್ಸ್, ಹಾಗೆ ಸ್ವಲ್ಪ ಮೆಂತ್ಯ ಹಾಕೋತಾ ಇದ್ದೀನಿ. ಮೆಂತ್ಯನ ತುಂಬಾ ತುಂಬಾ ಮೆಂತ್ಯನ ಏನು ಮಾಡಬೇಕಂದ್ರೆ ರಾತ್ರಿ ನೆನೆ ಹಾಕ್ಬಿಟ್ಟು, ಮೆಂತ್ಯನ ರಾತ್ರಿ ನೆನೆ ಹಾಕ್ಬಿಟ್ಟು ಅದನ್ನು ಪೇಸ್ಟ್ ಮಾಡ್ಬಿಟ್ಟು ತಲೆಗೆ ಹಚ್ಚಿದ್ರೆ ತಲೆಯಲ್ಲಿರೋ ಹೊಟ್ಟೆಲ್ಲ ಹೋಗುತ್ತೆ. ಫ್ರೆಂಡ್ಸ್, ಇದನ್ನು ಒಂದು ಸಣ್ಣ ಉರಿಲಿ ಚೆನ್ನಾಗಿ ಕುದಿಸ್ಕೊತೀನಿ. ಕುದಿಸ್ಬಿಟ್ಟು ತಲೆಗೆ ಹಚ್ಕೋತೀವಿ. ತುಂಬ ಅಂದರೆ ತುಂಬಾ ಒಳ್ಳೆಯದು. ಹೇರ್ ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ, ಕೂದಲು ಉದುರೋದಿಲ್ಲ. ಯಾಕಂದರೆ ಮೆಂತ್ಯ, ಇನ್ನೂ ಒಂದು ಮೆಂತ್ಯನ ಕೊಬ್ಬರಿ ಎಣ್ಣೆ ಒಳಗೆ ನೆನೆ ಹಾಕ್ಬಿಟ್ಟು ಬಿಟ್ಬಿಡಿ, ಹಾಗೂ ನಮಗೆ ಕೂದಲು ಒಟ್ಟಿರುತ್ತಲ್ಲ, ಕೆಲವ್ರು ತುಂಬಾ ಒಟ್ಟಿರುತ್ತೆ. ನಾವು ಎಣ್ಣೆ ಹಾಕ್ಬಿಟ್ಟು ಕ್ಲಿನಿಕ್ ಪ್ಲಸ್ ಶಾಂಪಲ್ಲೇ ನಾವು ತಲೆ ಇಟ್ಕೊಳ್ಳೋದು. ಆವಾಗಂದರೆ ಬೇರೆ ಥರ ಹಳ್ಳಿ ಸೈಡಲ್ಲಿ ಆವಾಗೊಂದು ಸೋಪ್ ಬರ್ತಾಯಿತ್ತು, ಅದು ಬಿಟ್ಟರೆ ಇನ್ಯಾವುದನ್ನೂ ಯೂಸ್ ಮಾಡ್ತಿದ್ದಿಲ್ಲ. ಇವಾಗ ಶಾಂಪುಗಳು ಬರೋದು. ನಮ್ಮಲ್ಲಿ ಅಂಟುವಾಳಕಾಯಿ ಮತ್ತು ಹಾಗೆ ಎಂಥದ್ದು ಸೀಗೆ ಪುಡಿ, ಇದರಲ್ಲೇ ತಲೆ ತಿಕ್ತಾ ಇದ್ದಿದ್ದು. ನಮ್ಮನೇಲಿ ನಾವು ಅದೇ ಅಂಟ್ವಾಳ್ಕಾಯಿನೇ ಜಾಸ್ತಿ ಯೂಸ್ ಮಾಡ್ತಾಯಿದ್ರು. ತುಂಬ ಶಾಂಪು ಹಾಕೋದೇನು ಅದಕ್ಕಿಂತ ಫಸ್ಟ್ ಕ್ಲಾಸಾಗಿ ಕೂದಲು ಚೆನ್ನಾಗಿ ಬರ್ತಿತ್ತು, ಕೂದಲು ಚೆನ್ನಾಗಿರ್ತಿತ್ತು, ಉದ್ದನೇ ಕೂದಲು ಬರ್ತಿತ್ತು. ಇವಾಗೆಲ್ಲ ಶಾಂಪು ಅಂತ ನಾವು ಅಡಿಕ್ಟ್ ಆಗಿದ್ದೀವಲ್ಲ, ಹಾಗೆ ನಾನು ಊರಿಗೆ ಹೋದರೆ, ನನ್ನ ಅಜ್ಜಿ ಮನೆಗೆ ಹೋದರೆ ನಾನು ಅಂಟ್ವಾಳ್ಕಾಯಿ ಇಸ್ಕೊಂಡು ಬರ್ತೀನಿ. ಯಾಕಂದ್ರೆ ನಾವು ಇವಾಗಲೂ ಯೂಸ್ ಮಾಡ್ತೀವಿ ಅಂಟ್ವಾಳ್ಕಾಯಿನ. ಸೋಪಿನಕಾಯಿ ಅಂತ ಬರುತ್ತೆ, ಸೋಪಿನಕಾಯಿ ಅಂತ ಬರುತ್ತೆ, ಅದು ನಾವು ಇವಾಗಲೂ ಯೂಸ್ ಮಾಡ್ತೀವಿ, ನಮಗೆ ತುಂಬಾ ಇಷ್ಟ ಅದು. ಜಾಸ್ತಿ ಅದಿದ್ದರೆ ನಾವು ಇದೇ ಹಾಕೋದಿಲ್ಲ, ಏನಪ್ಪ ಶಾಂಪು ಹಾಕಲ್ಲ, ಅಂಟ್ವಾಳ್ಕಾಯಿಲೇ ಅಲ್ಲದ್ರಲ್ಲೇ ತಲೆ ತೊಳಿತೀವಿ ನಾವು. ನನಗೆ ಚಿಕ್ಕ ವಯಸ್ಸಿಂದಲೂ ನನ್ನಮ್ಮ ಇದೇ ಥರ ಮಾಡ್ತಾಯಿದ್ದಿದ್ದು. ಅಂದರೆ ನಮ್ಮಮ್ಮ ಈರುಳ್ಳಿ ಹಾಕ್ತಾಯಿತ್ತಿಲ್ಲ. ಇದಿಷ್ಟನ್ನು ಕಾಯಿಸಿ ಸ್ಟೋರ್ ಮಾಡಿ ಇಟ್ಬಿಡೋರು. ಒಣಗನೆ ಸೊಪ್ಪು ಮತ್ತು ಹಾಗೆ ಮೆಂತ್ಯ, ಕರ್ಬೇವಿನ ಸೊಪ್ಪು, ಹರಳೆಣ್ಣೆ ಇದೆಲ್ಲ ಹಾಕಿ ನೀಟಾಗಿ ಕುದಿಸಿ ಒಂದು ಇದು ಹಾಕಿದರೆ ನನಗೆ 1.5 ತಿಂಗಳಂತೂ ಪಕ್ಕಾ ಬರ್ತಿತ್ತು ನಮಗೆ. ಒಂದಿನ 2 ದಿನ ಎಣ್ಣೆ ಹಾಕಿದರೆ ಸಾಕು. ಕೂದಲು ಉದುರ್ತಾ ಇರೋರು ಮಾತ್ರ ಒಂದಿನ ಬಿಟ್ಟು ಒಂದಿನ ಬಿಟ್ಟು ಹಾಕಿ ಕಂಟಿನ್ಯೂ ಒಂದು 8 ದಿನ ಹಾಕಿ ಕೂದಲು ಉದುರೋದು ನಿಜವಾಗ್ಲೂ ನಿಲ್ಲುತ್ತೆ. ಯಾಕಂದರೆ ಅಷ್ಟು ಒಂದು ಈರುಳ್ಳಿ ಎಲ್ಲ ಹಾಕಿದ್ದೀವಲ್ಲ, ಆಗಿದೆ. ನೀವು ಒಮ್ಮೆ ಟ್ರೈ ಮಾಡಿರಿ ಮನೇಲಿ. ಚೆನ್ನಾಗಿ ಕುದೀತೈತೆ. ಕುದ್ದೊಂದು 10 ನಿಮಿಷ ಆದಮೇಲೆ ನಾನು ಇದನ್ನು ವರ್ಷಂಗೆ ತಲೆಗೆ ಎಣ್ಣೆ ಹಚ್ಕೊಡ್ತೀನಿ. ಅದರ ರಸ ಎಲ್ಲ ಈರುಳ್ಳಿ ಮತ್ತು ಇದೆಲ್ಲ ರಸ ಬಿಡಬೇಕಲ್ಲ, ಹಾಗಾಗಿ. ನಮ್ಮಲ್ಲಿ ನಾನು ಕಾಯಿಸಿಟ್ಟಿದ್ದು ಖಾಲಿ ಆಯಿತು ಅವಾಗ. ಅದಕ್ಕೆ ಇವಾಗ ಒನ್ ಟೈಮಿಗೆ ಬೇಗ ಆಗಲಿ ಅಂತ ಬೆಳಿಗ್ಗೆನೇ ವರ್ಷನಿಗೆ ಕೂದಲಿಗೆ ಹೇರ್ಗೆ ಅಪ್ಲೈ ಮಾಡೋಕ್ಕೆ ಮಾಡ್ಕೊತಾ ಇದ್ದೀನಿ. ಒಂದೊಂದು ಸ್ವಲ್ಪ ಸ್ವಲ್ಪ ತೊಗೊಂಡು ಮಾಡ್ಕೊತಾ ಇದ್ದೀನಿ. ನಾನೊಂದು ಅರ್ಧ ಲೀಟ್ರು ಕೊಬ್ಬರಿ ಎಣ್ಣೆ, ಅರ್ಧ ಲೀಟ್ರು ಹರಳೆಣ್ಣೆ ಎರಡನ್ನೂ ಮಿಕ್ಸ್ ಮಾಡಿ ನಾನು ಕಾಯಿಸಿ ಇಟ್ಕೊತೀನಿ. ನಮ್ಗೆ ಅರ್ಧ ಅರ್ಧ ಲೀಟ್ರು ಅಂತಂದರೆ ಒಂದು 3 ತಿಂಗಳು ಬರುತ್ತೆ. ಅಂದರೆ ಒಣಗನೆ ಸೊಪ್ಪು ತೊಗೊಬರ್ಬೇಕು. ಒಣಗನೆ ಸೊಪ್ಪು ತಂದು ಅದನ್ನು ಮಾಡಿಟ್ಕೊತೀನಿ. ನಮ್ಮ ಕೂದಲಿಗೆ ಅಂತೂ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ನೋಡಿರಿ, ಕುದೀತು. ಇವಾಗ ನಾನೀಗ ಆಫ್ ಮಾಡ್ಕೊತೀನಿ. ಮತ್ತು ಹಾಗೆ ಹರಳೆಣ್ಣೆ ಹಚ್ಕೊಂಡು ಸ್ನಾನ ಮಾಡಿದ್ರೂ ನಮ್ಮ ಮೈಕೈಯೆಲ್ಲ ತುಂಬ ಬಿಗಿಯಾಗಿರುತ್ತೆ. ನಮ್ಮ ಸೌಂದರ್ಯ ಕಾಪಾಡ್ಕೋಬೇಕು ಅಂತಂದರೆ ಕೊಬ್ಬರೆಣ್ಣೆ, ಡೈಲಿ ಕೊಬ್ಬರೆಣ್ಣೆ ಹಚ್ಚಿ ಸ್ನಾನ ಮಾಡಿರಿ. ಮುಖಕ್ಕೆ ಡೈಲಿ ನೈಟು ಕೊಬ್ಬರೆಣ್ಣೆ ಹಚ್ಕೊಂಡು ಮಲ್ಕೊಳ್ರಿ. ತುಂಬ ಅಂದರೆ ತುಂಬಾ ಒಳ್ಳೆಯದು, ಸ್ಕಿನ್ನೆಲ್ಲ ಚೆನ್ನಾಗಿರುತ್ತೆ.
ಕೊಬ್ಬರಿ ಎಣ್ಣೆ ಹಚ್ಚಿದರೆ ನಾವು ಯಾವುದೇ ಥರ ಬೇರೆ ಕ್ರೀಮ್ಗಳು ಅವು ಇವೆಲ್ಲ ಹಾಕೊಳ್ಳೋ ಬದಲು ಕೊಬ್ಬರಿ ಎಣ್ಣೆ ಹಚ್ಬಿಟ್ಟು ಮಲ್ಕೊಂಡ್ರೆ ತುಂಬ ಅಂದರೆ ನಮ್ಮ ಸ್ಕಿನ್ ಸಾಫ್ಟಾಗೂ ಇರುತ್ತೆ, ತುಂಬ ನಮ್ಮ ದೇಹ ಎಲ್ಲ ನೀಟಾಗಿ ಇರುತ್ತೆ. ಮತ್ತು ಚಳಿಗಾಲದಲ್ಲೂ ಅಷ್ಟೇ ಕ್ರೀಮ್ಗಳೆಲ್ಲ ಯೂಸ್ ಮಾಡೋ ಬದಲು ಕೊಬ್ಬರಿ ಎಣ್ಣೆ ಹಚ್ಕೊಂಡು ಮಲ್ಕೊಳ್ಬೇಕು. ಕೈ ಕಾಲಿಗೆಲ್ಲ ಹಚ್ಕೊಂಡ್ರೆ ತುಂಬ ಒಳ್ಳೆಯದು. ನೋಡಿರಿ, ಇದು ಎಣ್ಣೆ ಆಯಿತು. ಇದನ್ನು ನಾನು ಸೋಸ್ಕೋತೀನಿ. ಫ್ರೆಂಡ್ಸ್, ಇದನ್ನು ನಾನು ಸೋಸ್ಕೊತಾ ಇದ್ದೀನಿ. ಇದು ಇದೆಯಲ್ಲ, ಇದನ್ನು ಹಾಗೆ ತಲೆಗೆ ಹಚ್ಚೋಣ. ನಾನು ಹಚ್ಕೊತೀನಿ. ಫ್ರೆಂಡ್ಸ್, ಒಂದು ಒಳ್ಳೆ ಎಣ್ಣೆ ರೆಡಿ ಆಯಿತು, ಆಯಿತಾ? ತಲೆಗೆ ಹಚ್ಕೊಳ್ಳಿ, ತುಂಬ ಅಂದರೆ ತುಂಬಾ ಹೆಲ್ಪ್ಫುಲ್ ಇದು. ನೀವೊಮ್ಮೆ ಟ್ರೈ ಮಾಡಿ ನೋಡಿರಿ. ಕೂದಲು ಉದುರ್ತಾ ಇದ್ದರೆ. ಕಾದಿದೆ, ಬಿಸಿ ಇದೆ. ನಾನು ಆಮೇಲೆ ತಲೆಗೆ ಅವಳಿಗೆ ತಲೆಗೆ ಎಣ್ಣೆ ಹಚ್ತೀನಿ. ನೀವೊಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಶೇರ್ ಮಾಡಿ.